ನಾಮ ಸಂವತ್ಸರೆ ಉತ್ತರಾಯಣೆ ಕಾರ್ತೀಕ ಮಾಸೆ ಮಂಗಳವಾಸ.
ಹೊಸ ಸುಗ್ಗಿ ಬಂದಿದೆ, ನವಧಾನ್ಯ ತಂದಿದೆ, ಸುವಾಲೆ ಹಾಡಿದೆ, ಬಾಗಿನ ಕಾದಿದೆ. ದಯಮಾಡಿ ಕಳಿಸಿಕೊಡು ಗಂಗೆಯ, ಅವಳೊಮ್ಮೆ ನೋಡಲವಳ ತಂಗಿಯ. ನಮ್ಮ ಬೆಳೆ ಉಳಿಸುವ ಕಾವೇರಿ ನಿನ್ನ ಗಂಗೆಯ ನಿಜ ಸೋದರಿ, ಅವಳ ಮಡಿಲ ತುಂಬಬೇಕು ಶಂಕರ. ದಯಮಾಡಿ ಕಳಿಸಿಕೊಡು ಗಂಗೆಯ, ಅವಳೊಮ್ಮೆ ನೋಡಲವಳ ತಂಗಿಯ. ದಿನ ತಿರುಗುವ ಲೋಕಕ್ಕೆ ನೀ ದೊರೆ, ನೀನು ಆದಿಶಕ್ತಿಯ ಕೈಸೆರೆ. ದಿನವಿಡಿ ನೀ ಧ್ಯಾನಕ್ಕೆ ಕುಳಿತರೆ, ತಾಯಿ ಗೌರಿ ತಾನೆ ನಮಗೆ ಆಸರೆ.
ಕರೆದರೆ ಕರುಣಿಸಿ ಕೋಟಿ ಕಷ್ಟ ಕಳೆವಳು, ಊರಿಗೆ ಗಣಪನ ಕಾವಲಿಡುವಳು.
ನೀನು ನಗುತ್ತ ಇದ್ದರೆ ಲೋಕ ನೆಮ್ಮದಿ, ನಿನ್ನ ನಗಿಸು ಗೌರಿಯೇ ನಮಗೆ ಶ್ರೀ.
ಚಿರಋಣಿ ಯಾವಾಗ್ಲೂ ನಮ್ಮ ಉಸಿರೋ ತನಕ ಕನ್ನಡ ನಿಮ್ಗೆಲ್ಲ ಅಭಿಮಾನ ಇರಬೇಕು. ತಾಲೂಕಿನಲ್ಲಿ ಕನ್ನಡದ ಒಂದು ಅಲೆ ಸೃಷ್ಟಿಯಾಗಬೇಕು. ಯಾವುದೇ ಭಾಷೆ ಇರಲಿ, ಈಗ ಶೇಟುಗಳಿದ್ದಾರೆ, ಇನ್ನೊಬ್ರಿದ್ದಾರೆ, ಮಲಯಾಳಂ ಯಾರ್ಯಾರೇ ಇರಲಿ, ಕನ್ನಡ ಸಾರ್ವಭೌಮತ್ವಕ್ಕೆ ಧಕ್ಕೆ ಬರ್ದಂಗೆ ಯಾವುದೇ ಭಾಷೆನೂ ಇರಲಿ, ಬಟ್ ಕನ್ನಡ ಸಾರ್ವಭೌಮತ್ವ ಧಕ್ಕೆ ಇರಬಾರ್ದು. ಒಬ್ಬ ಕನ್ನಡಿಗನಿಗೆ ಕನ್ನಡ ಅನ್ನೋದು ಒಂದು, ಅದಕ್ಕೊಂದು ಸಿಂಹಾಸನನ ನಾವು ಕೊಡ್ಬೇಕು. ಆ ಸಿಂಹಾಸನದಲ್ಲಿ ಕನ್ನಡ ತಾಯಿನೇ ಕೂರಿಸ್ಬೇಕು. ಯಾವುದೇ ಕಾರಣಕ್ಕೂ ಬೇರೆ ಭಾಷೆಯಲ್ಲಿ ಕೂತ್ಕೋಬಾರ್ದು. ಆದ್ರೆ ಎಲ್ಲರ ಭಾಷೆಗೂ ನಾವು ಗೌರವ ಕೊಡೋಣ. ಕನ್ನಡ ಸಾರ್ವಭೌಮತ್ವಕ್ಕೆ ಧಕ್ಕೆ ಬರ್ದಂಗೆ ನೋಡ್ಕೊಳ್ಳುವಂತ ಮೊದಲನೇ ಮೂಲಭೂತ ಕೆಲಸ ನಮ್ದೆಲ್ಲದೂ ಆಗಿದೆ. ಅದಕ್ಕೆ ದಯಮಾಡಿ ಕನ್ನಡ ನಿಮ್ಮ ಉಸಿರಿನಲ್ಲಿ ಬೆರ್ತೋಗಿದೆ, ಇದನ್ನ ಮಕ್ಕಳಲ್ಲೂ ಅಷ್ಟೇ.